Hi friends, good morning. Welcome to Kushika Gallery. ಎಲ್ಲರೂ ಚೆನ್ನಾಗಿದ್ದೀರಾ? ಏನು ಗೊತ್ತಾ ಫ್ರೆಂಡ್ಸ್, ನನ್ನ ತಂಗಿದು ಮುಡಿ. ಇವತ್ತು ನನ್ನ ತಂಗಿಗೆ ಮುಡಿ ಕೊಡೋಕೆ ಹೋಗ್ತಾ ಇದ್ದೀವಿ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಇಲ್ಲಿ ನೋಡಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಮತ್ತೆ ಎಲ್ಲರೂ ರೆಡಿ ಆಗಿದ್ದಾರೆ. ಪಾಪನು ಅಮ್ಮನ ಆಯ್ ಮಾಡ್ತಿದ್ದಾರೆ ನೋಡಿ. ನಾವೆಲ್ಲ ಟಿಫನ್ ಮಾಡಿಕೊಂಡು ಇವಾಗ ಹೊರಡಬೇಕು. ಈಗ ಎಲ್ಲ ಥಿಂಗ್ಸ್ನು ಅಮ್ಮ ಕಾರ್ಗಿಡ್ತಿದ್ದಾರೆ ನೋಡಿ. ನಾವಿಬ್ರು ಏನು ತರಲೆ ಮಾಡ್ತಿದ್ದೀವಿ. ಈಗ ನಾವು ಮಾದೇಶ್ವರನ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಪೂಜೆ ಮಾಡಿಸಿ ಬಸ್ಗೋಸ್ಕರ ವೆಯ್ಟ್ ಮಾಡಬೇಕು ಇವಾಗ. ಇದು ನಮ್ಮೂರ್ ಮಾದೇಶ್ವರನ ದೇವಸ್ಥಾನ. ಪೂಜೆನೆಲ್ಲ ಮುಗಿಸಿ ಕೂತಿದ್ದೀವಿ. ಅವರೆಲ್ಲರೂ ಬರಬೇಕಲ್ವಾ? ಈಗ ಬಸ್ ಬಂತು. ಅಮ್ಮ ಅವರೆಲ್ಲರೂ ಗಾಡಿಗೆ ಪೂಜೆ ಮಾಡ್ತಿದ್ದಾರೆ. ಇಲ್ಲಿ ನೋಡಿ, ನಂದು ಅಕ್ಕ ನಿಂಬೆ ಹಣ್ಣು ಇಟ್ಕೊಂಡು ಬರ್ತಿದ್ದಾರೆ. ಪೂಜೆ ಎಲ್ಲ ಮುಗಿಸಿ ಗಾಡಿಗೆ ಹತ್ಕೋತೀವಿ. ಇಲ್ಲಿ ನೋಡಿ, ಎಲ್ಲರೂ ವೆಯ್ಟ್ ಮಾಡ್ತಿದ್ದಾರೆ. ಈಗ ಒಬ್ರೊಬ್ರಾಗಿ ಹತ್ತಿದ್ದಾರೆ. ಇನ್ನೆಲ್ಲ ಬರ್ತಿದ್ದಾರೆ ನೋಡಿ. ಇಲ್ಲಿ ನಾನು ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಒಬ್ರು ಫೈನಲಲ್ಲಿ ಹತ್ಕೊಂಡ್ವಿ. ಫೈನಲಿ ಎಲ್ಲ ಹತ್ತಿದ್ವಿ. ಈಗ ನಾವು ಹೊರಟ್ವಿ. ಎಲ್ಲಿಗೆ ಅಂತ ಗೊತ್ತಾ? ನಮ್ಮ ಮನೆ ದೇವರು ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ. ಅದು ಹುಸ್ಕೂರಲ್ಲಿದೆ, ತುಂಬ ದೂರ. ಹೋಗಕ್ಕೆ ಟೂ ಅವರ್ ಆಗುತ್ತಂತೆ. ಇಲ್ಲೆಲ್ಲ ಮಳೆ ಬಂದಿತ್ತು ಅನಿಸುತ್ತೆ. ಹೋಗೋ ಮುಂದೆ ತಣ್ಣು ಗಾಳಿ ಬೀಸ್ತಿದೆ.
ಇಲ್ಲಿ ನೋಡಿ, ಇದು ಇಗ್ಗಲೂರ್ ಡ್ಯಾಮ್ ಅಂತೆ. ನಾನೋಗಿ ಚಿಕ್ಕಪ್ಪನ ಜೊತೆ ಕುತ್ಕೊಬಿಟ್ಟಿದ್ದೆ. ಈಗ ದೇವಸ್ಥಾನ ಬಂತು. ಎಲ್ಲ ಕೈ ಕಾಲು ತೊಳ್ಕೊಂಡು ಇವಾಗ ಒಳಗೋದ್ವಿ. ಇಲ್ಲಿ ಅಭಿಷೇಕಕ್ಕೆಲ್ಲ ರೆಡಿ ಮಾಡ್ಕೋತಿದ್ದಾರೆ. ಅಷ್ಟೊತ್ತಿಗೆ ಮುಡಿ ಕೊಡ್ಸೋ ಹತ್ರ ಬಂದ್ಬಿಟ್ವಿ. ಫೈನಲಿ ನಮ್ಮ ರಿಷಿಗೆ ಮುಡಿ ಕೊಡ್ತಿದ್ದಾರೆ. ಕೂದಲು ತೆಗ್ದ್ಮೇಲೆ ಗುಂಡಮ್ಮ ಆಗ್ಬಿಡ್ತಾಳೆ. ಏನು ಜಾಸ್ತಿ ಹತ್ತಿಲ್ಲ, ಸ್ಟಾರ್ಟಿಂಗ್ ಸ್ವಲ್ಪ ಹತ್ಲು ಅಷ್ಟೇ. ಅವರು ಹೊಸ ಮುಖ ಅಲ್ವಾ, ಅದಕ್ಕೆ ಕೈ ಬಿಡಿಸಕ್ಕೆ ಹೋಯ್ತವಳೆ. ಹಂಗು ಹಿಂಗು ಪಾಪಗೆ ಎಲ್ಲ ಕೂದಲು ತೆಗ್ದ್ಬಿಟ್ರು. ಮುಡಿಯೆಲ್ಲ ಆಯಿತು. ಅಪ್ಪ ಅವರೆಲ್ಲ ಹೋಗಿ ಸ್ನಾನ ಮಾಡ್ಕೊಂಡು ಬರ್ತಾರೆ. ಸ್ನಾನ ಮಾಡ್ಕೊಂಡು ಬಂದಮೇಲೆ ಫೋಟೋ ತಕ್ಕೊಂಡ್ವಿ ನಾಲ್ಕು ಜನನು. ಇಲ್ಲಿ ನೋಡಿ ಎಲ್ಲರೂ ಕೂತಿದ್ದಾರೆ. ದೇವರಿಗೆ ಅಭಿಷೇಕ ನಡೀತಿದೆ. ಕರುಣ ಒಂದ್ ಜೊತೆ ಗುಂಡಮ್ಮ ನೋಡಿ ಹೆಂಗ್ ಆಟ ಆಡ್ತಿದ್ದಾಳೆ. ಅಷ್ಟೊತ್ತಿಗೆ ಇಲ್ಲಿ ಅಭಿಷೇಕ ಮುಗಿಸಿ ಅಲಂಕಾರ ಮಾಡಿಬಿಟ್ಟಿದ್ದಾರೆ. ಈ ಪಾಪುಗೆ ಗಂಧ ಹಚ್ಬಿಟ್ಟು ಮನೆಗೂ ಗಂಧ ಹಚ್ಚಿದ್ರು. ಈಗ ಪೂಜೆ ಮಾಡಿ ಮಂಗಳಾರತಿ ಮಾಡ್ತಾರೆ. ಎಲ್ಲರೂ ದರ್ಶನ ಮಾಡ್ಕೊಳ್ಳಿ. ಈ ಕಡೆ ನೋಡಿದ್ರೆ ಪಾಪು ತರಲೆ ಮಾಡಕ್ ಸ್ಟಾರ್ಟ್ ಆಗ್ಬಿಟ್ಟಿದ್ದಾಳೆ. ಮಂಗಳಾರತಿ ಎಲ್ಲ ಆಮೇಲೆ ಪಾಪುನ ದೇವ್ರ ಪಾದಕ್ಕೆ ಸನ್ಮಾನಿಸ್ತಿದ್ದಾರೆ. ಆಮೇಲೆ ಅವಳಂತೂ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ಲು. ಟೊಮೊಟೊ ಬಾತ್ ಮಾಡಿಸ್ಕೊಂಡು ಹೋಗಿದ್ವಿ. ಅಲ್ಲೆಲ್ರಿಗೂ ಪ್ರಸಾದ ಹಂಚಿ ನಾವು ಪ್ರಸಾದ ಮುಗಿಸಿದ್ವಿ. ಆಮೇಲೆ ನಾನು ಕೂಡ ದೇವ್ರ ಪಾದಕ್ಕೆ ಸನ್ಮಾನ ಮಾಡಿಕೊಂಡೆ. ಆಮೇಲೆ ನಾವೆಲ್ಲ ಹೊರಟ್ವಿ.
ಎಲ್ಲರೂ ಬಂದು ಬಸ್ಸಲ್ಲಿ ಕೂತ್ಕೊಂಡ್ರು. ಆಮೇಲೆ ಬಸ್ಸಲ್ಲಿ ಸಾಂಗ್ ಹಾಕಿದ್ರು. ಪಾಪು ನೋಡಿ ಹೆಂಗ್ ಡ್ಯಾನ್ಸ್ ಮಾಡ್ತಿದ್ದಾಳೆ ನೋಡಿ, ಅವ್ರಿಗೆ ಖುಷಿನೋ ಖುಷಿ. ನಾನು ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದೀನಿ. ಎಲ್ಲರೂ ಸೇರಿಕೊಂಡು ದೇವಸ್ಥಾನಕ್ಕೆ ಹೋಗಿದ್ದು ತುಂಬ ಖುಷಿ ಆಯಿತು ನನಗೆ. ನಾನು ಆ ಕಡೆ ಇದ್ದು ಈ ಕಡೆ ಇದ್ದು ನೋಡ್ಕೊಂಡು ನೋಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಲ್ಕೊಬಿಟ್ಟಿದ್ದೆ. ನಮ್ಮ ಅರ್ಚಕಲ್ಲಿ ಬಂದಿದ್ದೆ ಗೊತ್ತಾಗ್ಲಿಲ್ಲ. ಮಾದೇಶ್ವರನ ದೇವಸ್ಥಾನದ ಹತ್ರ ಇಳ್ಕೊಂಡು ಮನೆಗೆ ಹೊರಟ್ರು. ಚಿಕ್ಕಪ್ಪ ಒಂದು ಟ್ರಿಪ್ ಬಿಟ್ಟು ಬರಕ್ಕೆ ಹೋಗಿದ್ದಾರೆ, ಬಂದ್ಮೇಲೆ ನಾವು ಹೋಗ್ಬೇಕು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಚೆನ್ನಾಗಿತ್ತಾ ನೋಡಿ, ಎಂಜಾಯ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.